ಗರ್ಭಿಣಿ ಹೊಟ್ಟೆಯಲ್ಲೇ ಮಗು ಸಾವು, ಹೊರಗೆ ತೆಗೆಯದೆ ನಿರ್ಲಕ್ಷ್ಯ. 3 ಗಂಟೆ ಕಾಲ ಕಾಯಿಸಿ ಬೆಂಗಳೂರಿಗೆ ಕಳುಹಿಸಿದ ಆಸ್ಪತ್ರೆ ಸಿಬ್ಬಂದಿ. ಚಿಕ್ಕಬಳ್ಳಾಪುರ ಜಿಲ್ಲಾ ತಾಯಿ ಮಕ್ಕಳ ಆಸ್ಪತ್ರೆಯ ಅವ್ಯವಸ್ಥೆ. ಬದುಕಿದ ಮಗುವಾದ್ರೆ ಹೊಟ್ಟೆಯಿಂದ ಹೊರಬರೋಕೆ ಸ್ವಾಭಾವಿಕವಾಗಿ ಹೊರಗೆ ಬರಲು ಪ್ರಯತ್ನಿಸುತ್ತದೆ. ಮಗು ಹೊಟ್ಟೆಯಲ್ಲೇ ಸತ್ತು ಹೋಗಿದ್ರೆ ಅದಕ್ಕೆ ತಕ್ಕ ಚಿಕಿತ್ಸೆ ನೀಡಬೇಕು, ಇಲ್ಲ ಶಸ್ತ್ರಚಿಕಿತ್ಸೆ ಮಾಡಿಯಾದ್ರೂ ಹೊರಗೆ ತೆಗೆಯಬೇಕು. ಆದ್ರೆ ಈ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಯಾವುದು ಮಾಡದೆ ಸುಮಾರು 3 ಗಂಟೆಗಳ ಕಾಲ ಕುರ್ಚಿಯಲ್ಲೇ ಕೂರಿಸಿ ಯಾವ ಚಿಕಿತ್ಸೆಯೂ ನೀಡದೆ ಬೆಂಗಳೂರಿಗೆ ರವಾನೆ ಮಾಡಿದ ನಿರ್ಲಕ್ಷ್ಯ ತೋರಿದ ಸಂಗತಿ ಇಲ್ಲಿದೆ ನೋಡಿ. ಇದು ಚಿಕ್ಕಬಳ್ಳಾಪುರ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆ. ಇಲ್ಲಿ ವೈದ್ಯರಾಗ್ಲಿ ದಾದಿಯರಾಗ್ಲಿ ಯಾವಾಗ ಡ್ಯೂಟಿಗೆ ಬರ್ತಾರೆ, ಯಾವಾಗ ಹೋಗ್ತಾರೆ ಅನ್ನೋ ನಿಗದಿತ ಸಮಯವೇ ಇದ್ದಂತಿಲ್ಲ. ಜೊತೆಗೆ ಐಸಿಯು ಖಾಲಿ ಇದ್ರೂ ಇಲ್ಲ ಎಂದು ಹೇಳಿ ತಮ್ಮ ಕರ್ತವ್ಯದಿಂದ ನುಣುಚಿಕೊಳ್ಳುವ ಕೆಲಸ ಇಲ್ಲಿನ ಸಿಬ್ಬಂದಿ ಮಾಡುತ್ತಿರುವುದಕ್ಕೆ ನಿನ್ನೆ ಸಂಜೆ ನಡೆದ ಘಟನೆಯ ಸಾಕ್ಷಿ. ಗೌರಿಬಿದನೂರು ತಾಲೂಕಿನ ಕೃಷ್ಣರಾಜಪುರ ತಾಂಡದ ಗೀತಾ ಎಂಬಾಕೆ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ರು. ಅಲ್ಲಿ ಈಕೆಯ ಹೊಟ್ಟೆಯಲ್ಲಿರುವ ಮಗು ಸತ್ತು ಹೋಗಿದೆ. ಜಿಲ್ಲಾಸ್ಪತ್ರೆಗೆ ಹೋಗಿ ಅಲ್ಲಿ ಉತ್ತಮ ಚಿಕಿತ್ಸೆ ಸಿಗುತ್ತೆ, ಮಗುವನ್ನ ಹೊರಗಡೆ ತೆಗೆಯುತ್ತಾರೆ ಎಂದು ಕಳುಹಿಸಿದ್ದಾರೆ. ಎಮರ್ಜೆನ್ಸಿಗಾಗಿ ಆಂಬುಲೆನ್ಸ್ನಲ್ಲಿ ಜಿಲ್ಲಾಸ್ಪತ್ರೆಗೆ ಬಂದ್ರೆ ಇಲ್ಲಿ ಯಾರೂ ಸರಿಯಾಗಿ ವಿಚಾರಣೆ ಮಾಡಿಲ್ಲ. ಗರ್ಭಿಣಿ ಬ್ಲೀಡಿಂಗ್ ಆಗುತ್ತಿದ್ರು ಕುರ್ಚಿ ಮೇಲೆ ಕೂರಿಸಿ ಚಿಕಿತ್ಸೆ ಕೊಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಲ್ಲಿ ಐಸಿಯು ಇಲ್ಲ, ವೈದ್ಯರು ಇಲ್ಲ, ಬರ್ತಾರೆ ಅಂತ ಗಂಟೆಗಟ್ಟಲೆ ಕಾಯಿಸಿದ್ದಾರೆ.
ಗಂಟೆಗೆಲ್ಲ ಬಂದಿದ್ದೀವಿ ಸರ್.
6 ಗಂಟೆಗೆ ಬಂದಾಗಿನಿಂದ ಏನೇನು ಮಾಡಿದ್ರಮ್ಮ?
ಏನು ಮಾಡಿಲ್ಲ ಸರ್. BP ಒಂದು ಚೆಕ್ ಮಾಡಿದ್ರು, ಆ ಶುಗರ್ಗೆ ಈ ಬ್ಲಡ್ ತಗೊಂಡ್ರು ಅಷ್ಟೇ ಸರ್. ಇನ್ನೇನು ಮಾಡಿಲ್ಲ ಸರ್. ಒಂದು ಸೂಜಿ ಹಾಕಿಲ್ಲ, ಒಂದು ಗ್ಲುಕೋಸ್ ಬಾಟ್ಲ್ ಹಾಕಿಲ್ಲ ಸರ್.
ಹೆಸರು, ಊರು?
ನಿಮ್ದು ಯಾವ ಊರು, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಗೀತಾ ಅಂತ ಸರ್. ನಮ್ಮದು ಕೃಷ್ಣರಾಜಪುರ ತಾಂಡ.
ಯಾವ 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 ತಾಲೂಕು?
ಗೌರಿಬಿದನೂರು ತಾಲೂಕು ಸರ್. ಹೇಳಿದ್ರು ಸರ್ ಡಾಕ್ಟ್ರು, ಅಲ್ಲಿಗೆ ಹೋಗ್ರಮ್ಮ, ಎಲ್ಲ ಫೆಸಿಲಿಟಿ ಐತೆ, ನೀವು ಎಲ್ಗೂ ಹೋಗಂಗಿಲ್ಲ ಅಂತ ಹೇಳಿದ್ರು ಸರ್ ಡಾಕ್ಟ್ರು. ಇಲ್ಲಿಗೆ ಬಂದ್ರೆ ಯಾವುದು ಇಲ್ಲ, ಯಾತದ್ದು ಇಲ್ಲ ಅಂತವ್ರೆ ಸರ್. ಇಲ್ಲೇನು ಚೆಕ್ ಮಾಡಿಲ್ಲ ಸರ್. ಸುಮ್ಮನೆ ಬ್ಲಡ್ಡು, BP ಒಂದು ಚೆಕ್ ಮಾಡಿದ್ರು, ಶುಗರುನು BP ಅಷ್ಟು ಬಿಟ್ಟು ಇನ್ನೇನು ಚೆಕ್ ಮಾಡಿಲ್ಲ ಸರ್.
ಮಾಹಿತಿ ತಿಳಿದು ಸ್ಥಳಕ್ಕೆ ಬಂದ ಹಿಂದೂಪರ ಸಂಘಟನೆ ಬಜರಂಗದಳ ಮುಖಂಡ ಮನೋಜ್ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. 3-4 ಗಂಟೆಯಿಂದ ಹಾಗೆ ಕೂರಿಸಿದ್ದೀರಾ, ನೀವೇನು ಮನುಷ್ಯರ? ಹೊಟ್ಟೆಯೊಳಗಿನ ಮಗು ಕೊಳೆತು ತಾಯಿ ಜೀವಕ್ಕೇನಾದ್ರೂ ಆದ್ರೆ ನೀವು ಜವಾಬ್ದಾರಿನಾ ಅಂತ ರೇಗಾಡಿದ ಮೇಲೆ ಬೆಂಗಳೂರು ವಾಣಿ ವಿಲಾಸ ಆಸ್ಪತ್ರೆಗೆ ಬರೆದು ಆಂಬುಲೆನ್ಸ್ಗೆ ಕಳುಹಿಸಿದ್ದಾರೆ.
ಇಲ್ಲಿ ಅಂತ ಹೇಳ್ತಾ ಇರೋದು ಅವರು. ICUನ ಇಲ್ಲ, ICU ಇದ್ದಿದ್ರೆ ಅವರು ಶಿಫ್ಟ್ ಮಾಡ್ಬೋದಿತ್ತಲ್ವ ಸರ್? ICU ಇದ್ದಿದ್ರೆ ಅವ್ರು ಶಿಫ್ಟ್ ಮಾಡ್ಬೋದಿತ್ತು. ಇವರು ICUನೇ ಇಲ್ಲ ಸರ್, ವಾಣಿ ವಿಲಾಸ್ಗೆ ರೆಫರ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ತಾಯಿ ಬಂದಿರೋ ಒಂದು ಬೆಡ್ ಮೇಲೆ ಆರು ಅವ್ನು ಮಲಗಿಸಿದಾರಾ? ಬೆಡ್ ಮೇಲೆ ಮಲಗಿಸಿಲ್ಲ, ಚೇರ್ ಮೇಲೆ ಮಲಗಿಸಿ ಚೇರ್ ಮೇಲೆ ಕುಣ್ಸಿದ್ದಾರೆ. ತಾಯಿ ಡೆತ್ ಆಗಿದೆ ಅಂತ ಗೊತ್ತು, ಚೇರ್ ಮೇಲೆ ಕುಣ್ಸೋದು ನ್ಯಾಯನ ಸರ್ ಹೇಳಿ? ಯಾವ ತಾಯಿ ಆದ್ರಾಗ್ಲಿ ಅದನ್ನ ಆ ಪರಿಸ್ಥಿತಿ ನೋಡಿದ್ರೆ ಕಳ್ ಸಂಕಟ ಆಗ್ಬಿಡುತ್ತೆ. ಈಗ ನಾವು ಗಂಡಸಾಗಿ ಹೌದು ಸರ್, ICUನೇ ಇಲ್ವಂತೆ ಇಲ್ಲಿ.
ICU ಇಲ್ಲ ಅಂತ ಹೇಳಿದ್ರಾ? ICU ಇಲ್ಲ ಅಂತ ಹೇಳಿದ್ರು.
ಅವ್ರಿಗೆ ಶುಗರ್ ಇದೆ, 300 ಏನೋ ಇದೆ ಅಂತ ಹೇಳಿದ್ರು. ಅಟ್ಲೀಸ್ಟು ಸ್ಪೆಷಲಿಸ್ಟ್ ಡಾಕ್ಟ್ರುಗಳು ಇರ್ಬೇಕು sir, district hospital specialist doctor ಇರಬೇಕು, ಸರ್ಜನ್ ಇರಬೇಕು, ICU ward ಇರಬೇಕು. ಅವ್ರಿಗೆ ಎಮರ್ಜೆನ್ಸಿ ಇದ್ದಾಗ ಏನೇನು ಥಿಂಗ್ಸ್ ಬೇಕು ಅವೆಲ್ಲ ಒಂದು ತಾಯಿ ಮಕ್ಕಳ ಹಾಸ್ಪಿಟ್ಲಲ್ಲಿ ಅವರೆಲ್ಲ ಮಾಡ್ಕೊಬೇಕು. ಡಿಸ್ಟಿಕ್ ಇದು ಗ್ರಾಮ ಪಂಚಾಯತಿ ಹಾಸ್ಪಿಟ್ಲ್ ಅಲ್ಲ, ಮತ್ತು ತಾಲೂಕು ಹಾಸ್ಪಿಟ್ಲ್ ಅಲ್ಲ, ಡಿಸ್ಟಿಕ್ ಹಾಸ್ಪಿಟ್ಲು. ಡಿಸ್ಟಿಕ್ ಹಾಸ್ಪಿಟ್ಲಲ್ಲ ಏನು ಇಲ್ಲ ಅಂತ ಅಂದ್ಬಿಟ್ರೆ ಅವ್ರು ಇನ್ನೆಲ್ಲಿ ಹೋಗ್ಬೇಕು? ಅಲ್ಲಿ ರೆಫರ್ ಮಾಡ್ತಾರೆ ಎಮರ್ಜೆನ್ಸಿ ಇಮಿಡಿಯೇಟ್. ಅವ್ರು ಬೆಂಗಳೂರು ಹೋಗ್ಬೇಕಂದ್ರೆ ಡೆತ್ ಅವ್ರು ಯಾರು ಜವಾಬ್ದಾರಿ ತೊಗೊಂತಾರೆ? ಶಾಸಕರು ತೊಗೊಂತಾರ, ಇಲ್ಲ ಸರ್ಕಾರ ತಗೊಳುತ್ತಾ, ಇಲ್ಲ ಅವ್ರು ನಂಬ್ಕೊಂಡಿರ್ತಾರೆ ಮನೆಗಳಲ್ಲಿ. ಅವ್ರು ಇನ್ನೂ ಒಂದು ಮಗು ಇರುತ್ತೆ, ಒಂದು ಮಗು ಇರುತ್ತೆ, ಎರಡನೇ ಮಗು ಡೆತ್ ಆಯ್ತು ಅಂದ್ರೆ ಆ ಚಿಕ್ಕ ಮಗು ಯಾರು ಜವಾಬ್ದಾರಿ ಆಗ್ತಾರೆ? ಇವೆಲ್ಲಾನು ನೋಡಿ ಸರ್ಕಾರ ಗಂಭೀರವಾಗಿ ಇದನ್ನು ಪರಿಗಣಿಸಿ ಇದನ್ನು ಏನು ಬೇಕು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತ ನಮ್ಮ ಕಡೆಯಿಂದ ನಾವು ಕೇಳ್ತಾ ಇದ್ದೀವಿ.
ಇಷ್ಟೆಲ್ಲ ನಡೀತಿದೆ, ಡ್ಯೂಟಿ ಡಾಕ್ಟರು ಯಾರು, ಆಸ್ಪತ್ರೆಗೆ ಮುಖ್ಯಸ್ಥರು ಯಾರು ಅಂತ ರಿಸೆಪ್ಷನಿಸ್ಟ್ ಅನ್ನ ಕೇಳಿದ್ರೆ ಆತನು ಬಾಯೇ ಬಿಡ್ತಿಲ್ಲ. ಈಗ ಬರ್ತಾರೆ ಆಗ ಬರ್ತಾರೆ ಅಂತ ನುಂಚಿಕೊಳ್ಳೋದ್ರಲ್ಲಿ ಮಗ್ನನಾಗಿದ್ನು.
ಡ್ಯೂಟಿ ಡಾಕ್ಟ್ರ್ ಯಾರು ಈಗ? ಇದಾರಾ? ಇದಾರಾ? ಹೂನಪ್ಪ, ಇದಾರಾ ಇಲ್ವಾ ಅಂದೆ.
ಅಲ್ಲಪ್ಪ, ನೀನು ರಿಸೆಪ್ಷನಿಸ್ಟ್ ಗೊತ್ತಿಲ್ಲೇನಪ್ಪ ಯಾರು ಡ್ಯೂಟಿ ಡಾಕ್ಟ್ರು ಅಂತ?
ಅದೇ ಈಗ ಈ ಹಾಸ್ಪಿಟ್ಲಲ್ಲಿ ಇದಾರಾ ಇಲ್ವಾ? ಎಲ್ಲಿ ಬನ್ನಿ, ತೋರ್ಸ್ ಬನ್ನಿ, ತೋರ್ಸ್ ಬಾರಪ್ಪ.
ನೋಡಿದ್ರೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಏನ್ ನಡೀತಾ ಇದೆ, ಬರ್ತಾ ಬರ್ತಾ ರಾಜನ್ ಕುದುರೆ ಕತ್ತೆಯಾಗುತ್ತಿದೆಯಾ ಅನ್ನುವಂತಾಗಿದ್ದು ಈ ಆಸ್ಪತ್ರೆ ಜವಾಬ್ದಾರಿ ಹೊತ್ತವರೇ ಉತ್ತರಿಸಬೇಕಿದೆ.